IG ಹತ್ರ ಹೇಳುದು, ನೀವೊಮ್ಮೆ ಬೆಳ್ತಂಗಡಿ ಠಾಣೆಗೆ ಭೇಟಿ ಕೊಡಲೇಬೇಕು, ಇಲ್ಲಿದೊಂದು ಅವಸ್ಥೆಯನ್ನು ನೀವು ನೋಡಲೇಬೇಕು. SP ಮೇಲೆ ನಮಗೆ ತುಂಬ ಗೌರವ ಉಂಟು. SP ಇಂದ ನಮಗೆ ಇದುವರೆಗೆ ಎಲ್ಲೂ ತೊಂದರೆ ಆಗಲಿಲ್ಲ. SP ಅವರು ಹೇಳಿದ ಮೇಲೆ ಸಹ, ಇವರು ಕಂಪ್ಲೇಂಟ್ ತಗೊಂಡ ನಂತರ ಸಹ SP ಅವರ ಗಮನಕ್ಕೆ ತರದೆ ಸುಳ್ಳು ಹೇಳಿಕೊಂಡು ಕೇಸ್ ಸ್ಟೇ ಆಗಿದೆ ಅಂತ ಹೇಳುವುದಾದ್ರೆ, ಇವರು SPಗೂ ಗೌರವ ಕೊಡೋದ ಒಂದು ಬೆಳ್ತಂಗಡಿ ಇಲಾಖೆ ಹೇಳುವಾಗ, ಬೆಳ್ತಂಗಡಿ ಇಲಾಖೆ ಯಾರ ಅಂಡರಲ್ಲಿದೆ? ಇದು ಸರ್ಕಾರದ ಅಂಡರಲ್ಲಿ ಬರುವುದಿಲ್ವಾ? ಪೊಲೀಸ್ ಇಲಾಖೆ ಅಂಡರಲ್ಲಿ ಬರುವುದಿಲ್ಲ ಈ ಬೆಳ್ತಂಗಡಿ ಠಾಣೆ ಅನ್ನುವಂಥ ಪ್ರಶ್ನೆ. ಹಾಗಾಗಿ ನಾನು ಮಾನ್ಯ ಸಲೀಂರವರ ಹತ್ರ ಹೇಳುದು, ದಯಮಾಡಿ ಈ ಒಂದು ಬೆಳ್ತಂಗಡಿ ಠಾಣೆಗೆ ತಾವೊಂದು ಭೇಟಿ ನೀಡಲೇಬೇಕು. ನೋಡಿ, ಕುಸುಮಕ್ಕ ಸೌಜನ್ಯನ ಅಮ್ಮ, ಅವರು ವಿಕ್ಟಿಮ್ನ ಅಮ್ಮ. ಅವರಿಗೆ ಇಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ತೇಜೋವಧೆ ಮಾಡುವಾಗ ಇಲಾಖೆ ಸುಮೋಟೋ ಕೇಸ್ ದಾಖಲಿಸಬೇಕಿತ್ತು. ಆದರೆ ನಿಮ್ಮಿಂದ ಇದುವರೆಗೆ ಆಗಲಿಲ್ಲ. ಆದರೆ ಬೇರೆ ಎಲ್ಲಿಯಾದರೂ ಏನಾದರೂ ಪ್ರಕರಣಗಳಾಗುವಾಗ ಕರ್ತವ್ಯಕ್ಕೆ ಅಡ್ಡಿ ಅಥವಾ ಸುಮೋಟೋ ನೀವೇ ಹಾಕ್ತೀರಿ, ಎಲ್ಲವನ್ನು ನೀವು ಹಾಕ್ತೀರಿ. ಆದ್ರೆ ಒಂದು ವಿಕ್ಟಿಮ್ನ ಅಮ್ಮ ತನ್ನ ಮೇಲೆ ಇಷ್ಟು ತನ್ನ ಫೋಟೋಗಳನ್ನು ಎಡಿಟ್ ಮಾಡಿ, ಮಾರ್ಫ್ ಮಾಡಿ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡುವಾಗ ಎಲ್ಲರೂ ನೋಡಿದ್ರು ನಮ್ಮ ಇಲಾಖೆಗಳಿಗೆ ಗೊತ್ತಾಗುದಿಲ್ಲ. ನಿಮ್ಮದು ಸೈಬರ್ ಸೆಂಟರ್ಗಳು, ನಿಮ್ದು ಇಂಟೆಲಿಜೆನ್ಸ್ ಏಜೆನ್ಸಿ ಇರುವಾಗ ಯಾವುದಾದ್ರೂ ಸಾಮಾಜಿಕ ಜಾಲತಾಣದಲ್ಲಿ ಏನೆಲ್ಲ ಹಾಕಿದ್ರೆ ನಾವೇ ಸುಮೋಟೋ ಕೇಸ್ ಹಾಕ್ತೇವೆ, ಧರ್ಮ ಧರ್ಮಗಳ ನಡುವೆ ಕೋಮು ಸಂಘರ್ಷ ಹಾಕುವಾಗ ನಾವೇ ಸುಮೋಟೋ ಕೇಸ್ ಹಾಕ್ತೇವೆ ಹೇಳುವಾಗ, ಕುಸುಮಕ್ಕನ ಫೋಟೋ ಇಷ್ಟು ಹಾಕುವಾಗ ಯಾವುದೇ ಇಲಾಖೆ ಸುಮೋಟೋ ಕೇಸ್ ಆಗ್ಲಿಲ್ಲ. ಆದ್ರೂ ಕುಸುಮಕ್ಕ ಕಾನೂನಾತ್ಮಕವಾಗಿ ಇಲ್ಲಿ ಸೆಪ್ಟೆಂಬರ್ 4ಕ್ಕೆ ಕಂಪ್ಲೇಂಟ್ ಕೊಟ್ಟ ನಂತರನೂ ಯಾವುದೇ ಇನ್ವೆಸ್ಟಿಗೇಷನ್ ಆಗುದಿಲ್ಲ. ನಾವೇ ಇಲ್ಲಿ ಬಂದು ಮಹಜರಿಗೆ ಬಂದು ರಾತ್ರಿ 12 ಗಂಟೆ ತನಕ ಆ ತಾಯಿ ಕಾಯ್ಬೇಕಾದ್ರೆ, ನಾನು ಮೊನ್ನೆನೂ SP ಹತ್ರ ಹೇಳಿದೆ, ಕಾನೂನಾತ್ಮಕವಾಗಿ ಯಾರು ಸ್ಪಂದನೆ ಮಾಡದಿದ್ರೆ ನಾವು ಸ್ಕ್ರೀನ್ ಹಾಕಿಸ್ಕೊಂಡು ಸರ್ ಎಲ್ಲ ಫೋಟೋಗಳನ್ನು ನಾನು ಪಬ್ಲಿಕ್ ಅಲ್ಲಿ ತೋರಿಸ್ತೇನೆ ಅಂತ ಹೇಳುವಾಗ SP ಹೇಳಿದ್ರು ಇಲ್ಲ ಆಕ್ಷನ್ ತಗೊಳ್ತಾರೆ ಅಂತ. SP ಮೇಲೆ ನಾನು ಗೌರವ ಇಟ್ಟೆ. ಕೇಸ್ಗಳು ಏನಾದ್ರೂ ಸ್ಟೇ ಬಂದ್ರೆ ಅವರಿಗೆ ಕೂಡಲೇ ಗೊತ್ತಾಗ್ತದೆ, ಕೂಡಲೇ ಗೊತ್ತಾಗ್ತದೆ. ಹೇಗೆ ಗೊತ್ತಾಗ್ತದೆ ಇವರಿಗೆ? ನೋಟಿಸ್ ಬರಲಿಲ್ಲ ಕೋರ್ಟಿಂದ, ಏನೂ ಬರಲಿಲ್ಲ, ಆರ್ಡರ್ ಬರಲಿಲ್ಲ. ಈ ಇನ್ಸ್ಪೆಕ್ಟರ್ಗೆ ಎಲ್ಲಿಂದ ಇದು ವರದಿ ಸಿಕ್ಕಿತು ಅಂತ ನಮ್ಗೆ ಬೇಕು. ಹಾಗಾಗಿ ಇವರನ್ನು ಖಂಡಿತ ತನಿಖೆ ಮಾಡಬೇಕು. ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ, ಈ ಬೆಳ್ತಂಗಡಿ ಠಾಣೆ ನಿಮ್ಮ ಇಲಾಖೆ ಒಬ್ಬ ಇನ್ಸ್ಪೆಕ್ಟರ್ ಕೋರ್ಟ್ ಅಲ್ಲಿ ಸ್ಟೇ ಆಗದೆ FIR ಆದ ಕೇಸನ್ನು, ಅದು ಸಹ ಸೌಜನ್ಯ ನಮ್ಮ ವಿಕ್ಟಿಮ್ನ ಅಮ್ಮನ FIR ಆದ ಕೇಸನ್ನು ಸ್ಟೇ ಆಗಿದೆ ಅಂತ ಇವರೇ ಹೇಳುವುದಾದ್ರೆ ಇವರ ಮೇಲೆ ಯಾವ ಕೇಸ್ ಹಾಕ್ತೀರಿ ನೀವು? SP ಅವರ ಹತ್ರ ಅಲ್ಲಿ ಎಲ್ಲ ಕುಡ್ದಿದ್ದಾರೆ ಗಂಡಸರು, ಆದ್ರೆ ಇಲ್ಲಿ ಕುಡುಕರ ತಾಣ ಆಗಿದೆ. ಇವತ್ತು ನೀವು ಬಂದು ಅವರನ್ನೆಲ್ಲ ಗಂಡಸರನ್ನು ಟೆಸ್ಟ್ ಮಾಡಿಸಿದ್ರೆ ಇವತ್ತು ಅವರದ್ದು ಬಣ್ಣ ಬಯಲಾಗ್ತಿತ್ತು. ಅವರು ಕುಡ್ಕೊಂಡು ಡ್ಯೂಟಿ ಮಾಡುದಾದ್ರೆ ಆ ಯೂನಿಫಾರ್ಮಿಗೆ ಬೆಲೆ ಇಲ್ವಾ? ಈ ರೀತಿ ಒಂದು ಕೇಸ್ ಹ್ಯಾಂಡಲ್ ಮಾಡುದು ನಾನು ಸೋಷಿಯಲ್ ಆಕ್ಟಿವಿಸ್ಟ್ ಆಗಿ ಎಲ್ಲೂ ನೋಡ್ಲಿಲ್ಲ. SP ಮೇಲೆ ನಮ್ಗೆ ತುಂಬಾ ಗೌರವ ಉಂಟು. SP ಇಂದ ನಮ್ಗೆ ಇದುವರೆಗೆ ಎಲ್ಲೂ ತೊಂದರೆ ಆಗ್ಲಿಲ್ಲ. ಬೆಳ್ತಂಗಡಿ ಇಲಾಖೆ ಯಾರ ಅಂಡರಲ್ಲಿದೆ? ಇದು ಸರ್ಕಾರದ ಅಂಡರಲ್ಲಿ ಬರುವುದಿಲ್ವಾ? ಪೊಲೀಸ್ ಇಲಾಖೆ ಅಂಡರಲ್ಲಿ ಬರುವುದಿಲ್ಲ ಈ ಬೆಳ್ತಂಗಡಿ ಠಾಣೆ ಅನ್ನುವಂಥ ಪ್ರಶ್ನೆ. ಹಾಗಾಗಿ ನಾನು ಮಾನ್ಯ ಸಲೀಂರವರ ಹತ್ರ ಹೇಳುದು, ದಯಮಾಡಿ ಈ ಒಂದು ಬೆಳ್ತಂಗಡಿ ಠಾಣೆಗೆ ತಾವೊಂದು ಭೇಟಿ ನೀಡಲೇಬೇಕು. ನೋಡಿ, ಈಗ ಸಮಯ 12/6 ರಾತ್ರಿ ನಾವು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದಿದ್ದೆವು. ಇವತ್ತು ಇಲ್ಲಿ ಒಂದು ನಮಗೆ ಹಗಲೊಂದು 10:30ಗೆ ಮನವಿ ಕೊಡ್ಲಿಕ್ಕಿತ್ತು ತಹಶೀಲ್ದಾರ್ ಹತ್ರ. ಮನವಿ ಕೊಟ್ಟ ನಂತರ ನಾನು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಿದ್ದೆ. ಹೋಗುವಾಗ ಅಲ್ಲಿ ಅಡಿಷನಲ್ SP ಇದ್ರು ಮತ್ತು ಇನ್ಸ್ಪೆಕ್ಟರ್ ಇದ್ರು. ಆಗ ನಾನು ಹೇಳಿದೆ, ಕುಸುಮಕ್ಕನ ಕೇಸು ಕೊಟ್ಟದ್ದುಂಟು, ಇವತ್ತು ನೀವು ನಮ್ಮನ್ನು ಯಾವತ್ತು ಪೆನ್ ಡ್ರೈವ್ ಕೊಟ್ಟು ಮಹಜರಿಗೆ ಬರಲಿಕ್ಕೆ ಹೇಳಿದಿರಿ, ಇವತ್ತು ನಾನು ಬರ್ತೇನೆ ಅಂತ ಹೇಳುವಾಗ ಇನ್ಸ್ಪೆಕ್ಟ್ರು ಆಯಿತು ಅಂತ ಹೇಳಿದರು. ಹಾಗೆ ಅವರ ಹತ್ರ ಕೇಳಿಯೇ ಹೋದ ನಂತರ 4:30ಗೆ ನಾನು ಕುಸುಮಕ್ಕನನ್ನು ಮತ್ತು ಇಬ್ಬರು ಮಹಜರಿಗೆ ಬೇಕು ಅಂತ ಹೇಳಿದವ್ರನ್ನ ಇಟ್ಕೊಂಡು ಬಂದಿದ್ದೆ. ಇಲ್ಲಿ ಬಂದ ನಂತರ ಇನ್ಸ್ಪೆಕ್ಟರ್ ಕರೆಸಿದ್ರು. ಕರೆಸಿ ಕೂತ್ಕೊಳ್ಳಿಸಿ ಈ ಕೇಸ್ ಈಗ ಆಗುದಿಲ್ಲ ಅಂತ ಹೇಳಿದ್ರು. ಯಾಕೆ ಕೇಳುವಾಗ ನಾವು ಕೊಟ್ಟ ಕೇಸ್ 4 ತಾರೀಕಿಗೆ ಸೆಪ್ಟೆಂಬರಿಗೆ ಕೊಟ್ಟ ನಂತರ 13 ಜನರ ಮೇಲೆ ನಾವು ಸಾಮಾಜಿಕ ಜಾಲತಾಣದಲ್ಲಿ ಕುಸುಮಕ್ಕನ ಫೋಟೋವನ್ನು ಮಾಫ್ ಮಾಡಿ ಹಾಕಿ ಅವಹೇಳನಕಾರಿ ಪದಗಳನ್ನು ಬಳಸ್ತಿದ್ರು. ಅದಕ್ಕೆ ಒಂದು ಕೇಸ್ ಕೊಟ್ಟಿದ್ದೇವೆ. ಕೂಡಲೇ FIR ಮಾಡಿದ್ರು 4 ತಾರೀಕಿನ ನಂತರ. ಆ 4 ತಾರೀಕಿನ ರಾತ್ರಿಯೇ ಪುನಃ ಅವರು ಶುರು ಮಾಡಿದ್ರು ಈ ಕೆಲವು ಪುನಃ ವಿಡಿಯೋಗಳನ್ನು ಹಾಕ್ಲಿಕ್ಕೆ. ಆಗ ನಾವು SP ಅವರನ್ನು ಭೇಟಿಯಾದಾಗ SP ಅವರು ನಮಗೆ ಹೇಳಿದ್ರು, ಇನ್ನೊಂದು ಇಂಡಿವಿಜುವಲ್ ಆಗಿ ಅವರಿಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳುವಾಗ SP ಅವರ ಆದೇಶದ ಮೇರೆಗೆ ನಾನು 9 ತಾರೀಕಿಗೆ ಪುನಃ ಕುಸುಮಕ್ಕನನ್ನು ಹಿಡ್ಕೊಂಡು ಬಂದು 6 ಜನರ ಮೇಲೆ ಇಂಡಿವಿಜುವಲ್ ಆಗಿ ಕೇಸ್ ಕೊಟ್ಟಿದ್ದೆ. ಆ ಕೇಸ್ ಕೊಡುವಾಗ ಇವರಿಗೆ ಕ್ಲಾರಿಟಿ ಇರಲಿಲ್ಲ. ನಾವು ಇನ್ಸ್ಪೆಕ್ಟರ್ ಹತ್ರ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇದನ್ನು ಏನು ಮಾಡುದು, ಇಂಡಿವಿಜುವಲ್ ಆಗಿ ಕೇಸ್ ಮಾಡುದು ಅಥವಾ ಕೊಟ್ಟ FIRಗೆ ಅದನ್ನು ಜಾಯಿನ್ ಮಾಡಿ ಆ ನಂತರ ಇವರಿಗೆ ಬೇಲ್ ಕ್ಯಾನ್ಸಲ್ ಮಾಡೋದು ಅಂತ ನಿಮಗೆ ಹೇಳ್ತೇವೆ ಅಂತ ಹೇಳಿದ ಮೇಲೆ ಇದುವರೆಗೆ ನಮಗೆ ಕರೆ ಇರಲಿಲ್ಲ. ಆದರೆ ಇವತ್ತು ಮಾತ್ರ ನಾವು ಮಹಜರಿಗೆ ಪೆನ್ ಡ್ರೈವ್ ಇಟ್ಕೊಂಡು ಹೋಗುವಾಗ ಇನ್ಸ್ಪೆಕ್ಟರ್ ಹೇಳಿದ್ರು, ಈ ಕೇಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆಂದ್ರೆ ನೀವು ಹೊಸ ಒಂದು ಕಂಪ್ಲೇಂಟ್ ಕೊಡ್ಬೇಕು ಅವರ ಮೇಲೆ. ಯಾಕೆ ಹೊಸ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳುವಾಗ, ಎರಡನೇ ಕಂಪ್ಲೇಂಟ್ ಕೊಟ್ಟದ್ದು ನೀವು ಸರಿಯೇ ಇಲ್ಲ, ಮೊದಲನಾಗಿ ನೀವು ಹೊಸ ಕಂಪ್ಲೇಂಟ್ ಕೊಡಿ, ಏನು ಕಾರಣ ಹೇಳುವಾಗ ಅವರಿಗೆ ಕಾರಣ ಗೊತ್ತಿಲ್ಲ. ಮತ್ತೆ ಹೇಳಿದ್ರು ಅವರಿಗೆ, ಇಲ್ಲ ಈ ಕೇಸ್ ಸ್ಟೇ ಆಗಿದೆ. ಎಲ್ಲಿ ಸ್ಟೇ ಆಗಿದೆ ಅಂತ ಹೇಳುವಾಗ ಅವ್ರು ಹೈಕೋರ್ಟ್ ಅಲ್ಲಿ ಸ್ಟೇ ಆಗಿ ಬಂದಿದೆ, ಹಾಗಾಗಿ ಮಹಜರು ಮಾಡ್ಲಿಕ್ಕೆ ಆಗುದಿಲ್ಲ ಇವತ್ತು, ನೀವು ಬೇರೆ ಕಂಪ್ಲೇಂಟ್ ಕೊಡ್ಬೇಕಾದಿತ್ತು ಅಂತ ಹೇಳಿದ್ರು. ಯಾವಾಗ ಅಂತ ಹೇಳುವಾಗ 18 ತಾರೀಕಿಗೆ ಹೈಕೋರ್ಟ್ ಅಲ್ಲಿ ಸ್ಟೇ ಆಗಿದೆ ಅಂತ ಹೇಳಿದ್ರು. ಇವರ ಮಾತನ್ನು ನಾವು ಸತ್ಯ ಅಂತ ಎಣಿಸಿದೆ. ಹಾಗಾಗಿ ನಾನು ಕೇಳಿದೆ, ಹಾಗಾದ್ರೆ ಎರಡನೇ ನಾನು ಕಂಪ್ಲೇಂಟ್ ಕೊಟ್ಟದ್ದು ಆ ಒಂದು ಕಾಪಿ ನನಗೆ ಹಿಂದೆ ಕೊಡಿ, ನಿಮ್ಗೆ ಬೇಡಾದ್ರೆ ಅಂತ ಹೇಳುವಾಗ ಇನ್ಸ್ಪೆಕ್ಟರ್ ಕೈಯಲ್ಲಿದ್ದದ್ದು ನನ್ನ ಕೈಯಲ್ಲಿ ಎಳ್ಕೊಂಡೋಗಿ ಅವರು ಅವರ ಕ್ಯಾಬಿನಲ್ಲಿ ಒಳಗೆ ಇಟ್ಟು. ಯಾಕೆಂದ್ರೆ ಆ ಕಂಪ್ಲೇಂಟ್ ಬೇಡ ಅಂತ ಹೇಳಿದ್ಮೇಲೆ ಆ ಸ್ಟೇಷನ್ ಅಲ್ಲಿ ಇಡುವ ಅವಶ್ಯಕತೆ ನನ್ಗೆ ಇಲ್ಲ. ಒಂದು ಕಂಪ್ಲೇಂಟ್ಗೆ FIR ಆಗಿದೆ, ಇದುವರೆಗೆ ಅವರೊಂದು ನೋಟಿಸು ಮಾಡ್ಲಿಲ್ಲ ಅಂತ ನನಗೆ ಅನ್ನಿಸ್ತದೆ. ಯಾವತ್ತು SP ಅವರು ಕೇಳುವಾಗ ನಾವು ನೋಟಿಸ್ ಮಾಡಿದ್ದೇವೆ ಅಂತ ಹೇಳ್ತಾರೆ. ಅಲ್ಲಿ ನೋಟಿಸ್ ಮಾಡಿದಾರ ಇಲ್ವಾ ಅಂತ 9 ತಾರೀಕಿಗೆ ನಾನು ಕುಸುಮಕ್ಕನ ಹೆಸರಲ್ಲಿ RTI ಕೇಳಿದೆ, ನನ್ಗೆ ಆ ನೋಟಿಸಿನ ಕಾಪಿ ಬೇಕು ಅಂತ. ಇದುವರೆಗೆ ಆ ನೋಟಿಸ್ನ ಕಾಪಿ ನಮ್ಗೆ RTI ಕೊಡ್ಲಿಲ್ಲ, ಇನ್ನೂ ಕೊಡ್ತೇನಂತ ಹೇಳಿದ್ರು. ಇವತ್ತು ನಮ್ಗೆ ನೋವಂದ್ರೆ ನಾವು ಎಣಿಸಿದ್ದೇವೆ ಏನೋ ಸ್ಟೇ ಆಗಿರ್ಬೇಕು, ಇನ್ನು ಸ್ಟೇ ವೆಕೇಟ್ ಆಗ್ಬೇಕು, ನಮ್ಗೆ ಇಲ್ಲಿ ನೋಟಿಸ್ ಬರ್ತದೆ, ನಾವು ಕಳಿಸ್ಬೇಕು, ನಿಮ್ಗೂ ನೋಟಿಸ್ ಬರ್ತದೆ, 1 ತಿಂಗಳು ಆಗ್ಬೋದು ವೆಕೇಟ್ ಆಗ್ಲಿಕ್ಕೆ, 1.5 ವರ್ಷ ಆಗ್ಬೋದು ಅಂತ ಅಲ್ಲಿ ಹೇಳಿದ್ರು. ಆ ನಂತರ ನೋಡುವ, ನಾವು ಏನಿದ್ರು ಮತ್ತೆ ಆಲೋಚನೆ ಮಾಡಿ ಹೇಳ್ತೇವೆ, ಹೊಸ ಕಂಪ್ಲೇಂಟ್ ಕೊಡುವ ಅಂತ ಹೊರಗೆ ಬಂದು ನಾವು ಮತ್ತು ವಕೀಲರನ್ನು ಕಾಲ್ ಮಾಡಿ ಹೈಕೋರ್ಟಿಂದ ನೋಡುವಾಗ ಇದರಲ್ಲಿ ಸ್ಟೇ ಆಗ್ಲಿಲ್ಲ. 16 ತಾರೀಕಿಗೆ ಅವ್ರದ್ದು ಕೇಸ್ ಇತ್ತು, ಸ್ಟೇ ಆಗ್ಲಿಲ್ಲ. ಇನ್ನೂ ಸಹ ಟೈಮ್ ಉಂಟು, ಡೇಟು ಕೊಡ್ಲಿಲ್ಲ ಜಡ್ಜು. ಯಾವುದೇ ಕೊಡದೆ ಇವರು ಸುಳ್ಳು ಮಾಹಿತಿ ನೀಡಿ ನಮ್ಮನ್ನು ಕೇಸನ್ನೇ ಮಾಜರು ಮಾಡದಾಗೆ ಮಾಡುವಾಗ ಪುನಃ ನಾವು ಹೋದವರು ಸ್ವಲ್ಪ ಅರ್ಧ ಮುಂದೆ ಹೋದವರು, ಗಾಡಿಯಲ್ಲಿ ಹೋದವರು ಪುನಃ ನಾವು ತಿರ್ಗಾ ಬಂದೆವು. ತಿರ್ಗಾ ಬಂದು ಕೇಳುವಾಗ ಇವರು ಪುನಃ ಚೆಕ್ ಮಾಡಿ ನಮ್ಗೆ ಇದರಲ್ಲಿ ಕಾಣುದಿಲ್ಲ ಅಂತ ಹೇಳ್ತಾರೆ ಸಿಸ್ಟಮ್ ಅಲ್ಲಿ. ನಾನ್ ಹೇಳುದು, ಒಂದು ಸಾಮಾನ್ಯ ಜನರು ಈ ಕೋರ್ಟಿಗೆ ಹೋಗಿ ಆ ಕೇಸಿನ ಬಗ್ಗೆ ನಮ್ಗೆ ಪರಿಶೀಲನೆ ಮಾಡುದಾದ್ರೆ ಆ ಒಂದು ಇನ್ಸ್ಪೆಕ್ಟ್ರಿಗೆ ಇದರ ಕಾನೂನಿನ ಬಗ್ಗೆ ಏನು ಅರಿವಿಲ್ಲದಿದ್ರೆ ಇನ್ಸ್ಪೆಕ್ಟ್ರಿಗೆ ಯಾರು ತಿಳಿ ಹೇಳಬೇಕು? ಯಾರು ತಿಳಿ ಹೇಳಬೇಕು ಇವರಿಗೆ? ಹಾಗಾದ್ರೆ ಸ್ಟೇ ಬಂದಿದೆ ಅಂತ ಯಾರು ಹೇಳಿದ್ದಾರೆ? ನಾವು ಕಂಪ್ಲೇಂಟ್ ಕೊಟ್ಟವರೇ ಇವರಿಗೆ ಬಂದು 13 ಜನ ನಾವು ಸ್ಟೇ ಮಾಡಿದ್ದೇವೆ ಅಂತ ಹೇಳಿದ್ದಾರೆ? ಈ ಪ್ರಶ್ನೆ. ಆದ್ರೂ ಆ ಇನ್ಸ್ಪೆಕ್ಟರ್ಗೆ ಅದರ ಮೇಲೆ ತಾನು ತಪ್ಪು ಮಾಡಿದು ಅಂತ ಸಹ ಒಂದು ಕಾಳಜಿಯೇ ಇಲ್ಲ. ನೇರ ಎದ್ದು ಹೋಗಿ ಕ್ಯಾಬಿನಲ್ಲಿ ಕೂತಿದೆ. ಇವರನ್ನು ನಾವು ಮಹಜರು ಮಾಡ್ತೇವೆ ಅಂತ ಬಾಕಿ ಉಳಿದವರು ಮಹಜರು ಮಾಡ್ಲಿಕ್ಕೆ ಕೂತ್ರು. ಇನ್ನು ನಾಳೆ ಬರ್ತೀರಾ? ಇಲ್ಲ, ಇವತ್ತು ಬಂದಿದ್ದೇವೆ ನಾವು, ಮಹಜರು ಮಾಡ್ಲೇಬೇಕಂತ ಹೇಳುವಾಗ ಮಹಜರು ಮಾಡ್ಲಿಕ್ಕೆ ಕೂತು ನಾವೀಗ 12 ಗಂಟೆ ತನಕ ಮಹಜರು. 10:30ಗೆ ನಾನು SP ಅವರಿಗೆ ಕರೆ ಮಾಡಿದೆ, ನೋಡಿ ನಾನು ನಿಮ್ಗೆ ಡಿಸ್ಟರ್ಬ್ ಮಾಡ್ಲಿಲ್ಲ, ಇಲ್ಲಿ ಅವರು ಮಹಜರು ಮಾಡ್ತೇನಂತ ಹೇಳಿದ್ರು. ಮೇಡಮ್ ನೀವು ಹಗಲು ಬರ್ಬೇಕಿತ್ತು. ಸರಿ, ನಾವು ಬಂದದೇ 4:30ಗೆ. ಈ ಇನ್ಸ್ಪೆಕ್ಟರ್ ಸುಳ್ಳು ಯಾಕೆ ಹೇಳ್ತಾರೆ ಸ್ಟೇ ಆದದ್ದು ಅಂತ? ನನ್ನ ಇಲ್ಲಿ ಒಂದು ವಾದ, ಯಾವತ್ತು SP ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾರಾದ್ರೂ ಸುಳ್ಳು ಮಾಹಿತಿ ಕೊಡುದಾದ್ರೆ ಅಂತವರ ಮೇಲೆ ಕೇಸ್ ಹಾಕ್ತೇವೆ ನಾವು ಅಂತ. ಈಗ ನಾನು SP ಅವರ ಮೇಲೆ ರೈಟಿಂಗ್ ಅಲ್ಲಿ ಕೊಡ್ತಾ ಇದ್ದೇನೆ, ನಿಮ್ಮ ಇಲಾಖೆ ಒಬ್ಬ ಇನ್ಸ್ಪೆಕ್ಟರ್ ಕೋರ್ಟ್ ಅಲ್ಲಿ ಸ್ಟೇ ಆಗದೆ FIR ಆದ ಕೇಸನ್ನು, ಅದು ಸಹ ಸೌಜನ್ಯ ನಮ್ಮ ವಿಕ್ಟಿಮ್ನ ಅಮ್ಮನ FIR ಆದ ಕೇಸನ್ನು ಸ್ಟೇ ಆಗಿದೆ ಅಂತ ಇವರೇ ಹೇಳುದಾದ್ರೆ ಇವರ ಮೇಲೆ ಯಾವ ಕೇಸ್ ಹಾಕ್ತೀರಿ ನೀವು? ಸುಳ್ಳು ಕೇಸ್ನ ಮೇಲೆ ಅವರ ಮೇಲೆ ಕೇಸ್ ಹಾಕ್ಲೇಬೇಕು, SP ಅವರು ಇದನ್ನು ದಾಖಲೆ ಮಾಡ್ಲೇಬೇಕು. ಆ ನಂತರ ಮಹಜರಾಗ್ಲಿಕ್ಕೆ 12 ಗಂಟೆ ಆಯ್ತು. ಮಹಜರಾದ ನಂತರ ಸಹ ಇನ್ಸ್ಪೆಕ್ಟರ್ ಅಲ್ಲಿ ಇರ್ಲಿಲ್ಲ. 10:30ಗೆ ಇನ್ಸ್ಪೆಕ್ಟರ್ ನನ್ನನ್ನು ನೋಡಿ ಹೊರಗೆ ಹೋಗ್ತಾ ಇದ್ರು. ಹೊರಗೆ ಹೋಗುವಾಗ ನಾನು ಇನ್ಸ್ಪೆಕ್ಟರ್ ಅನ್ನು ಕರೆದು ನಿಲ್ಲಿಸಿ ಕೇಳಿದೆ, ಯಾಕೆ ಈ ರೀತಿ ಸುಳ್ಳು ಕೇಸ್ ಹಾಕಿದ್ರು ಅಂತ. ಆಗ ಅವರು ಹೇಳುದು ಏನಿಲ್ಲ, ನಾನು ಇನ್ಸ್ಪೆಕ್ಟರ್, ನಾನು ಸರ್ಕಾರ ಅಧಿಕಾರಿ, ನನಗೆ ಯಾರು ಪ್ರಶ್ನೆ ಕೇಳಬಾರ್ದು, ಇವತ್ತು ಈಗ ಪುನಃ ಮಾಡ್ತಾ ಇದ್ದಾರಲ್ಲ ಮಹಜರು, ನಿಮಗೆ ಮಾಡಿದ್ರಾಯ್ತಲ್ಲ ಹೇಳುವಾಗ ಈ ಉದ್ದಟತನದ ಮಾತ ಒಂದು ಅಧಿಕಾರಿ, ಇವರು ಪಬ್ಲಿಕ್ ಸರ್ವೆಂಟ್, ನಾನು ಏನೋ ಸರ್ಕಾರಿ ಅಧಿಕಾರಿ ಅಂತ ಹೇಳುವವರು ಒಂದು ಉತ್ತರ ಕೊಡ್ಲಿಕ್ಕಿಲ್ಲ. ನಾನು ಹೇಳಿ ಆಗಿದೆ ಈಗ ಕೋರ್ಟಲ್ಲಿ ಅಂತ ಎಣಿಸಿದೆ, ನಾನು ಸ್ಟೇ ತಂದಿದೆ ಅಂತ ನನಗೆ ನನ್ನ ತನಿಖಾಧಿಕಾರಿ ಹೇಳಿದ್ರು, ನನಗೆ ಭದ್ರ ಆದ್ರೆ ಮಾಹಿತಿ ಇಲ್ಲ ಅಂತ ಹೇಳುವ ಇನ್ಸ್ಪೆಕ್ಟರ್ಗೆ ಮಾಹಿತಿ ಇಲ್ಲದೆ ನಮ್ಮ ಹತ್ರ ಹೇಗೆ ಹೇಳಿದ್ರು ಇವರು ಸ್ಟೇ ತಂದಿದೆ ಅಂತ. ಆ ನಂತರ ಕರ್ಟಸಿಗೆ ಆದ್ರು ನಮ್ಮ ಒಂದು ಇಲಾಖೆಯಿಂದ ಇದು ತಪ್ಪಾಗಿದೆ ಅಂತ ಒಂದು ಸಾರಿ ಕೇಳುವ ಇವರಿಗೆ ಇದು ಇಲ್ಲ. ಯಾಕೆಂದ್ರೆ ಒಂದು ನನ್ಗೆ ಭಾರಿ ಬೇಸರ ಆಯ್ತು, ಒಂದು ಅವರು ಇನ್ಸ್ಪೆಕ್ಟರ್ ಒಂದು ಕಾಮನ್ ಜನಗಳಿಗಿರುವಷ್ಟು ಬುದ್ಧಿ ಇನ್ಸ್ಪೆಕ್ಟರ್ಗೆ ಇಲ್ಲ ಅಂತ ಹೇಳಿದ್ರೆ ನಮ್ಮ ದುರ್ದೈವ. ಇಂಥವರನ್ನು ಈಗ ಇನ್ಸ್ಪೆಕ್ಟರ್ ಅಲ್ಲ, ಪುನಃ ಅವರು ಸರ್ಕಲ್ ಅಂತೆ, 4 ಸ್ಟೇಷನ್ ಅನ್ನು ಇವರು ನೋಡ್ಬೇಕಂತೆ. ಒಂದೇ ಸ್ಟೇಷನ್ ಅನ್ನು ಇವರಿಗೆ ನೋಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳುವಾಗ ನಾವು ಪದಕ್ಕೆ ಬಳಕೆ ಮಾಡುವಾಗ ನಿಮ್ಗೆಲ್ಲ ನೋವಾಗ್ತದೆ. 12 ಗಂಟೆಗೆ ನಿಂತು ಅವರು ಮಹಜರು ಮಾಡಿ ಹೋಗುವಾಗ ಸಹ ಈ ಮನುಷ್ಯ ಅಲ್ಲಿ ಸ್ಟೇಷನ್ ಅಲ್ಲಿ ಇಲ್ಲ.
ನಾನು ಬೇಸರದಲ್ಲಿ ಹೇಳಬೇಕು, ನಮ್ಗೆ ಯಾರು ಹೆಲ್ಪ್ ಮಾಡಿದಲ್ಲ, ಅವರ ಡ್ಯೂಟಿಯನ್ನು ಮಾಡಿದ್ರು. ನಾವು ಸಹ 12 ಗಂಟೆ ತನಕ ಒಂದು, ನಾನು ಸಹ ಮಂಗಳೂರಿಂದ ಬಂದವಳು, ಇನ್ನು ನಾನು ಮನೆಗೆ ಮುಟ್ಟಬೇಕಾದ್ರೆ ಕನಿಷ್ಠ 2 ಗಂಟೆ ರಾತ್ರಿ ಆಗ್ತದೆ. ಇವರು ಈ ರೀತಿ ಮಹಜರು ಮಾಡಿಕೊಂಡು ಈ ರೀತಿ ಕೇಸ್ ಹ್ಯಾಂಡಲ್ ಮಾಡುದಾದ್ರೆ, ಒಂದು ಪಾಪದವರು, ಯಾವುದೇ ನಾಲೆಜ್ ಇಲ್ಲದವರು, ಯಾವುದಾದ್ರೂ ಒಂದು ಮಹಿಳೆ ಬಂದ್ರೆ ಇವರು ಏನ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಂತ ಪ್ರಶ್ನೆ. ನಾನು SP ಅವರಿಗೆ ಕರೆ ಮಾಡಿ ಹೇಳುವಾಗ SP ಅವರು ನನ್ನ ಹತ್ರ ಒಂದು ಮಾತು ಹೇಳಿದ್ರು, ಈ ಸ್ಟೇಷನ್ ಅನ್ನು ಬದಲು ಮಾಡಿಸುವನ ಅಂತ. ಸರ್, ಸ್ಟೇಷನ್ ಬದಲು ಮಾಡಿಸುವುದಲ್ಲ, ಅಲ್ಲಿದ್ದ ಅಧಿಕಾರಿಗಳಿಗೆ ಬುದ್ಧಿ ಹೇಳಬೇಕು, ಅವರಿಗೆ ಆಕ್ಷನ್ ತಗೊಳ್ಬೇಕು. ನಮ್ಗೆ ಈಗ ಸಹ ಒಮ್ಮೆ ಬಂದು SP ಅವರು ಅಲ್ಲಿ ಸ್ಟೇಷನ್ಗೆ ನಾ ಭೇಟಿ ಆಗ್ಬೇಕಿತ್ತು. ಯಾಕೆಂದ್ರೆ ನಾನು ಕರೆ ಮಾಡಿದೆ, 12 ಗಂಟೆ ಆಯ್ತು, SP ಅವರು ತೆಗಿಲಿಲ್ಲ. ಹಾಗಾಗಿ ನಾನು ಹೇಳಲಿಕ್ಕೆ ಹೊರಟಿದ್ದೆ SP ಅವರ ಹತ್ರ, ಅಲ್ಲಿ ಎಲ್ಲ ಕುಡ್ದಿದ್ದಾರೆ ಗಂಡಸರು. ನಾವೀಗ ಬರುವಾಗ ಕಾಮಿಡಿ ಪೀಸ್ನಾಗೆ ಮಾಡ್ತಾ ಇದ್ದಾರೆ, ಸಾರಿ ಅಂತ ಕಾಲಿಡಿಲಿಕ್ಕೆ ಬರ್ತಾ ಇದ್ದಾರೆ. ಎಲ್ಲರೂ ಕುಡ್ದು ವಾಸನೆ ಬರ್ತಾ ಉಂಟು. ಗಾಡಿಯಲ್ಲಿ ರಾತ್ರಿ ಹೋಗುವವರು ತಮ್ಮದೇ ಇಲಾಖೆಯಿಂದ ಎಲ್ಲರನ್ನು ನೀವು ಊದಿಸ್ತಾ ಟೆಸ್ಟ್ ಮಾಡ್ತೀರಿ, ನೀವು ಕುಡ್ದಿದ್ದೀರಾ ಅಂತ. ದಯಮಾಡಿ ನಿಮ್ಮ ಪೊಲೀಸ್ ಇಲಾಖೆಗಳಿಗೆ ಬಂದು, ಬೆಳ್ತಂಗಡಿದು ನಾನು ಹೇಳುದು, ನಾನು ಯಾವತ್ತೂ SP ಅವರ ಹತ್ರ ಹೇಳ್ತಾ ಇದ್ದೇನೆ, ಇವತ್ತು ಸಹ ನಾನು ಹೇಳಿದೆ, ಬೆಳ್ತಂಗಡಿಯನ್ನು ನಾನು ಯಾವುದಕ್ಕೂ ನಂಬುದಿಲ್ಲ ಅಂತ. ಆದ್ರೆ ಇಲ್ಲಿ ಕುಡುಕರ ತಾಣ ಆಗಿದೆ. ಇವತ್ತು ನೀವು ಬಂದು ಅವರನ್ನೆಲ್ಲ ಗಂಡಸರನ್ನು ಟೆಸ್ಟ್ ಮಾಡಿಸಿದ್ರೆ ಇವತ್ತು ಅವರದ್ದು ಬಣ್ಣ ಬಯಲಾಗ್ತಿತ್ತು. ಅದಕ್ಕೆ ನಾನು ನಿಮ್ಗೆ ಕರೆ ಮಾಡಿದೆ. ಹಾಗಾಗಿ ನಾನು SP ಅವರ ಹತ್ರ ಹೇಳುದು, ಅವ್ರು ನನ್ನ ವಾಯ್ಸ್ ಮೆಸೇಜ್ ನೋಡಿದ್ರೆ ಇವತ್ತೇ ಟೆಸ್ಟ್ ಮಾಡ್ತಾರಾ ಬರ್ತಾರಾ ಅಂತ ಗೊತ್ತಿಲ್ಲ. ಇಲ್ಲಿ ಇಲಾಖೆಯಲ್ಲಿ ಇವರು ಕುಡ್ಕೊಂಡು ಡ್ಯೂಟಿ ಮಾಡುದಾದ್ರೆ ಆ ಯೂನಿಫಾರ್ಮಿಗೆ ಬೆಲೆ ಇಲ್ವಾ? ಪ್ರತಿಯೊಬ್ರು ಯೂನಿಫಾರ್ಮ್ ಅಲ್ಲಿ ಇದ್ದಾರೆ, ಅವರ ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ, ಸ್ಮೆಲ್ ಬರ್ತದೆ ಹೇಳುವಾಗ ಈ ಯೂನಿಫಾರ್ಮಿಗೆ ಗೌರವ ಇಲ್ವಾ? ನಾವು ನಿಮ್ಗೆ ಕಾನೂನಾತ್ಮಕವಾಗಿ ಗೌರವ ಕೊಡ್ಬೇಕಾದ್ರೆ ನಿಮ್ಮಿಂದ ನಾವು ಏನ್ ಅಪೇಕ್ಷೆ ಪಟ್ಕೊಳ್ಬೇಕು? ನಾವು ಯಾರು ಮಾತಾಡ್ಲಿಕ್ಕಿಲ್ಲ, ಹೋರಾಟ ಮಾಡ್ಲಿಕ್ಕಿಲ್ಲ, ಪರ್ಮಿಷನ್ ಕೊಡ್ಲಿಕ್ಕಿಲ್ಲ, ಯಾವುದೂ ಇಲ್ಲ. ಆದ್ರೆ ನಿಮ್ಮ ಇಲಾಖೆ ಏನ್ ಮಾಡ್ತಾ ಉಂಟು, ಏನು ಮಾಡ್ತಾ ಉಂಟು? ಹಾಗಾಗಿ ನಾನು SP ಅವರ ಹತ್ರ ಮನವಿ ಮಾಡ್ಕೊಳ್ತೇನೆ, ಇಂಥ ಪೊಲೀಸ್ ಅಧಿಕಾರಿಗಳನ್ನು ಇಂಥ ಸ್ಟೇಷನ್ ಅಲ್ಲಿ ಇರಬಾರ್ದು. ಯಾಕೆಂದ್ರೆ ಒಂದು ಅಧಿಕಾರಿ ಸರಿ ಇದ್ರೆ ಎಲ್ಲಾ ಅಲ್ಲಿ ಪೇದೆಗಳು ಸರಿ ಇರ್ತಾರೆ. ಅಧಿಕಾರಿ ಹೀಗೆ ಮಾಡುದಾದ್ರೆ ಬಾಕಿಯವರು ಹೇಗೆ ಇರ್ತಾರೆ ಅಂತ ಪ್ರಶ್ನೆ. ನನ್ಗೆ ತುಂಬಾ ಜನ ಮಾಹಿತಿ ಕೊಟ್ಟಿದ್ರು SP ಅವರೇ, ಈ ಸ್ಟೇಷನ್ ಅಲ್ಲಿ ಕುಡಿತಾ ಇರ್ತಾರೆ, ಇನ್ಸ್ಪೆಕ್ಟರ್ ಸಹ ಕುಡಿತಾರೆ ಅಂತ. ಆದ್ರೆ ಯಾವುದು ನಾವು ಪ್ರೂಫ್ ಇಲ್ಲದೆ ಮಾತಾಡಬಾರ್ದು. ಇವತ್ತು ನಾನು ನೇರವಾಗಿ, ಧೈರ್ಯವಾಗಿ, ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ, ಇದು ನಾನು ಯಾವುದು ಸುಳ್ಳು ಹೇಳುದಲ್ಲ, ದೂರು ಹೇಳುದಲ್ಲ. ಅವರೆಲ್ಲರೂ ಕುಡ್ದಿದ್ರು. ನಾನು ಅದಕ್ಕೆ ನಿಮ್ಗೆ ಕರೆ ಮಾಡಿದೆ. ಒಂದು ವೇಳೆ ಇವತ್ತು ನೀವು ಅವರನ್ನು ಮಾರ್ಗದಲ್ಲಿ ನಿಲ್ಲಿಸಿ ಊದಿಸುವ ಹಾಗೆ ಮಾಡಿದ್ರೆ, ಅವರನ್ನೆಲ್ಲ ಟೆಸ್ಟ್ ಮಾಡಿದ್ರೆ, ಅವರ ಮೇಲೆ ನೀವು ಕೇಸ್ ಜಡಿದು ಡಿಬಾರ್ ಮಾಡ್ಬೇಕಾದೀತು. ಇದಂತೂ ಸತ್ಯ. ಆದ್ರೆ ನಾಳೆ ನೀವು ಮಾಡಿದ್ರೆ ಟೆಸ್ಟ್ ಸಿಗ್ತದ ಗೊತ್ತಿಲ್ಲ. ದಯಮಾಡಿ SP ಅವರು ಇದನ್ನು ನೋಡಿದ್ರೆ, ನನ್ನ ವಾಯ್ಸ್ ಕೇಳಿದ್ರೆ, ರಾತ್ರಿಗೆ ಬಂದು ಇವರನ್ನು ಟೆಸ್ಟ್ ಮಾಡಿದ್ರೆ ಎಲ್ಲರದು ಬಣ್ಣ ಬಯಲಾಗ್ತದೆ. ಬೆಳ್ತಂಗಡಿ ಠಾಣೆಯಲ್ಲಿ ಏನು ಮಾಡ್ತಾ ಇದ್ದಾರೆ? ನೀವು ಹೇಳ್ತೀರಿ ಅಲ್ಲಿ ತುಂಬಾ ಕೇಸುಗಳು ಬರ್ತಾ ಉಂಟು, ಹ್ಯಾಂಡಲ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ಸರಿ, ಹೀಗೆ ಕುಡ್ಕೊಂಡು ಮಾಡಿದ್ರೆ ಯಾವ ಕೇಸ್ ಇವರು ಹ್ಯಾಂಡಲ್ ಮಾಡುವರು? ಹಾಗಾಗಿ ನಾನು SP ಅವರಿಗೆ ಹೇಳುದು, ಇದರ ಬಗ್ಗೆ ನೀವು ಆಕ್ಷನ್ ತಗೊಳ್ಬೇಕು. ನಮ್ಮೊಟ್ಟಿಗೆ 4:30ಯಿಂದ ಬಂದು ನೋಡಿ, ಇವರು ಇಬ್ರು ಪಂಚರಾಗಿ ಬಂದು ಕಾದು ಕೂತಿದ್ದಾರೆ. ನಾವು 4:30ಗೆ ಬಂದಿದ್ದೇವೆ. ಸೋಮವಾರ 27 ತಾರೀಕಿಗೆ. ಈಗ ಮಧ್ಯರಾತ್ರಿ ಆಯಿತು, 28 ತಾರೀಕು ಆಗ್ತಾ ಬಂತು. ಈ ರೀತಿ ಒಂದು ಕೇಸ್ ಹ್ಯಾಂಡಲ್ ಮಾಡೋದು ನಾನು ಸೋಷಿಯಲ್ ಆಕ್ಟಿವಿಸ್ಟ್ ಆಗಿ ಎಲ್ಲೂ ನೋಡಲಿಲ್ಲ. ಪೊಲೀಸರು ಮತ್ತು ನಾವು ಫ್ರೆಂಡ್ಲಿ ಇರಬೇಕು, ಸಮಾಜದಲ್ಲಿ ನಾವು ಬೆಂಬಲ ಕೊಡಬೇಕು ಪೊಲೀಸ್ ಇಲಾಖೆಗೆ ಅಂತ. ಈ ರೀತಿ ಪೊಲೀಸ್ ಇಲಾಖೆಗೆ ಸಾರ್ವಜನಿಕರು ಯಾವ ರೀತಿ ಬೆಂಬಲ ಕೊಡ್ಬೋದು? ಯಾಕೆಂದ್ರೆ ನನಗೆ ಆದ ಅನುಭವ ಇನ್ನು ಯಾವ ಮಹಿಳೆಗೂ ಆಗಬಾರ್ದು. DG and IGP ಸಲೀಂರವರು ಒಮ್ಮೆ ಹೇಳಿದ್ರು, ಸ್ಟೇಷನಲ್ಲಿ ಏನೇ ಇದ್ರೂ ಸಹ ಒಳ್ಳೆ ಸ್ಪಂದನೆ ಕೊಡಬೇಕು, ಯಾರಿಗೆ ತೊಂದರೆ ಕೊಡಬಾರ್ದು, ಏನು ಮಾಹಿತಿ ಇದ್ರು ಅವರಿಗೆ ಹೇಳಬೇಕು ಅಂತ ಹೇಳಿದ್ರು. ಏನಾದರೂ ತೊಂದರೆ ಇದ್ರೆ ನಾನು ಖುದ್ದವಾಗಿ ಭೇಟಿಯಾಗ್ಲಿಕ್ಕೆ ಬರ್ತೇನೆ ಅಂತ ಹೇಳಿದ್ರು.